ಜೈ ಸ್ನೇಹಿತರೆ, Indian Army Coaching Centre Vijayapura. ನಾನು ನಿಮ್ಮ ಕೋಚ್ ಶಂಕರ್ ಸರ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನು ಸ್ಪೆಷಲ್ಪ ಅಂತಂದ್ರೆ, ಕೊಪ್ಪಳ ರ್ಯಾಲಿ ಏನು ನಡೆಸ್ತಾರೆ ಸ್ನೇಹಿತರೆ, ಅದೇ ಗ್ರೌಂಡಲ್ಲಿ ಬಂದೇವು ಸ್ನೇಹಿತರೆ. ಯಾವ ರೀತಿಯಾಗಿ ಗ್ರೌಂಡ್ ಐತಿ ನಿಮಗೆ ಮಾಹಿತಿಯನ್ನು ಕೊಡಾಕತ್ತೀವಿ ಸ್ನೇಹಿತರೆ. ನಿಮಗೆ ನಾವು ಬರುವಂಥದ್ದು ರ್ಯಾಲಿ ನವಂಬರ್ ಡಿಸೆಂಬರ್ ಒಳಗೆ ರ್ಯಾಲಿ ನಡೀತೈತೆ ಸ್ನೇಹಿತರೆ. ಆ ರ್ಯಾಲಿಗೆ ನೀವು ಹೆಂಗೆ ಪ್ರಿಪ್ರೇಷನ್ ಆಗಬೇಕು, ಯಾವ ರೀತಿ ರೆಡಿ ಆಗ್ಬೇಕು ಅನ್ನೋದು ಈಗ ಒಂದು ಇಲ್ಲಿ ವಿಡಿಯೋ ಮಾಡಾಕತ್ತೀವಿ ಸ್ನೇಹಿತರೆ. ನೀವು ನೋಡ್ಬೋದು, ಇದು ಮಡ್ ಟ್ರ್ಯಾಕ್ ಸ್ನೇಹಿತರೆ. ಇದರಲ್ಲಿ ನೀವು ಆರಾಮ ರನ್ನಿಂಗ್ ಮಾಡ್ಬೋದು. ನೀವು ಎಲ್ಲಿ ಊರ ಪ್ರಾಕ್ಟೀಸ್ ಮಾಡ್ತಿದ್ರೆ ಆದಷ್ಟು ನೀವು ಮಡ್ ಟ್ರ್ಯಾಕ್ನಾಗ ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಿ, ಇಲ್ಲಿ ಹೆಲ್ಪ್ ಭಾಳ ಆಗತ್ತೆ ಸ್ನೇಹಿತರೆ. ಕಾರ್ನರ್ ಸ್ವಲ್ಪ ಜಾಸ್ತಿ ಐತಿ, ಬಟ್ ಏನಾಗಂಗಿಲ್ಲ. ಡೈಲಿ ನೀವು ಪ್ರಾಕ್ಟೀಸ್ ಹೆಂಗೆ ಮಾಡ್ತೀರಿ ಅದ್ರ ಮ್ಯಾಲೆ ಡಿಪೆಂಡ್ ಆಗತ್ತೆ ಸ್ನೇಹಿತರೆ. ಇವಾಗ ಏನಂದ್ರೆ ನಾವು ಮಳೆಗಾಲದಾಗ ಬಂದೀವಿ, ಬಟ್ ಆರಾಮ ಈಗ ಗ್ರಿಪ್ ಇರತ್ತ ಓಡ್ಬೋದು ನೀವು. ಬಟ್ ನಾಳೆ ನಿಮ್ಮದು ನವಂಬರ್ ಡಿಸೆಂಬರ್ದಾಗ ರ್ಯಾಲಿ ನಡಿತಾವ ಅಂದ್ರೆ ಅವಾಗ ನಿಮ್ಗೆ ಚಳಿಗಾಲದಲ್ಲಿ ಟ್ರ್ಯಾಕ್ ಪೂರ ಒಣಗಿರ್ತದೆ ಸ್ನೇಹಿತರೆ. ಅಲ್ಲಿ ನಿಮಗೆ ಏನಾಗತ್ತಂದ್ರೆ ನೀವು ಡೈಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ಅಲ್ಲಿ ಕಾಲು ಜರಿಯಂಗಿಲ್ಲ, ಯಾಕಂದ್ರೆ ಉಸುಕು ಒಣಗಿರ್ತದೆ ಸ್ನೇಹಿತರೆ. ಇವಾಗ ಏನೈತಿ ನೀವು ನೋಡ್ಬೋದು, ಈ ರೀತಿ ಆಗೈತಿ. ಬಟ್ ಇದು ನಾಳೆ ಏನಾಗತ್ತೆ, ಇವಾಗ ಹಸಿ ಐತಿ, ಬಟ್ ಒಣಗಿದ ಮ್ಯಾಗ ಏನಾಗತ್ತೆ ಸ್ನೇಹಿತರೆ, ನಿಮಗೆ ಪ್ರಾಪರ್ ಕಾಲು ಜರಿಯಾಕೆ ಸ್ಟಾರ್ಟ್ ಆಗ್ತಾವೆ. ಮತ್ತು ಆಲ್ಮೋಸ್ಟ್ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತಿರಲ್ಲ ಡೈಲಿ, ಅಷ್ಟು ನಿಮಗೆ ಭಾಳ ಒಳ್ಳೆಯದು. ಮತ್ತು ನಮ್ಮ ಅಕಾಡೆಮಿಯಿಂದ ಇಲ್ಲಿ ಒಂದು 3 ತಿಂಗಳು ಕ್ಯಾಂಪ್ ಹಾಕ್ಬೇಕಂತೇಳಿ ಅಂದ್ಕೊಂಡೇವಿ ಸ್ನೇಹಿತರೆ. ಆದರೆ ನೀವು ಎಲ್ಲರೂ ನಮ್ಮ ಮಂಗಳೂರು ಯಾರೋ ಆಗಿರ್ಬೋದು ಮತ್ತು ಬೆಳಗಾವಿ ಯಾರೋ ಆಗಿರ್ಬೋದು ಸಪೋರ್ಟ್ ಮಾಡಿದ್ರಂದ್ರೆ ನಮ್ಮ ಬೆಳಗಾವಿ ಯಾರೋದವ್ರಿಗೆ 6 ಡಿಸ್ಟಿಕ್ ಏನೈತೆ ಸ್ನೇಹಿತರೆ, ಆ 6 ಡಿಸ್ಟಿಕ್ಗಳಿಗೆ ಇಲ್ಲಿ ಕ್ಯಾಂಪ್ ಒಂದು 3 ತಿಂಗಳು ಹಾಕ್ಬೇಕಂತ ಅಂದ್ಕೊಂಡಿವಿ. ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತವಾಗಿ ನಾವು ಹಾಕ್ತೇವೆ ಸ್ನೇಹಿತರೆ. 3 ತಿಂಗಳು ಮತ್ತು ಮಾರ್ನಿಂಗ್ ಈವ್ನಿಂಗ್ 2 ಟೈಮ್ ಇಲ್ಲಿ ಪ್ರಾಕ್ಟೀಸ್ ಮಾಡಿಸ್ತೇವೆ ಸ್ನೇಹಿತರೆ. ಇವಾಗ ಹಾಕ್ಬೋದು, ಬಟ್ ಯಾಕಂತಂದ್ರೆ ನಿಮಗೆ ಶಿವಮೊಗ್ಗ ರ್ಯಾಲಿ ಇರೋದ್ರಿಂದ ಸ್ನೇಹಿತರೆ, ಅಂಥ ಅಭ್ಯರ್ಥಿಗಳು ನಮ್ಮಲ್ಲಿ ಪ್ರಾಕ್ಟೀಸ್ ಮಾಡತ್ತಾರ. ಆ ರ್ಯಾಲಿ ಮುಗ್ಯಾನ ಏನೈತಿ ನಿಮ್ಗೆ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಗೆ ಕ್ಯಾಂಪ್ ಹಾಕಾಕತ್ತೇವೆ ಸ್ನೇಹಿತರೆ. ಆಸಕ್ತಿಯುಳ್ಳ ಅಭ್ಯರ್ಥಿಗಳು ಇಂಡಿಯನ್ ಆರ್ಮಿ ಕೋಚಿಂಗ್ ಸೆಂಟ್ರನ್ನು ಸಂಪರ್ಕಿಸಿರಿ. ಮತ್ತು ಏನಾದರೂ ಡೌಟ್ಗಳಿದ್ದಂದ್ರೆ ಕಮೆಂಟ್ ಮುಖಾಂತರ ಆಗಿರ್ಬೋದು ನಮ್ಮ ಅಕಾಡೆಮಿಗೆ ಸಂಪರ್ಕಿಸ್ರಿ ಸ್ನೇಹಿತರೆ. ನೋಡ್ಬೋದು ಯಾವ ರೀತಿ ಟ್ರ್ಯಾಕ್ ಐತೆ ಪೂರಾ ಸ್ನೇಹಿತರೆ. ನಿಮಗೆ ನಮ್ಮ ಒಪಿನಿಯನ್ ಪ್ರಕಾರ ಆ ಕಡೆಯಿಂದ ನಿಮಗೆ ರ್ಯಾಲಿ ಬಿಟ್ಟರು ಕೂಡ ನಿಮಗೆ ಫಿನಿಶಿಂಗ್ ಏನೈತೆ ಸ್ನೇಹಿತರೆ, ಇಲ್ಲಿ ಮುಗಿಸ್ಕೊಂಡು ಬೇಕಾದ್ರೆ ಯಾರು ರ್ಯಾಲಿ ಫೇಲ್ ಆಗ್ತಾರಲ್ಲ ಅವರಿಗೆ ಇಲ್ಲಿ ಹೊರಗೆ ಹಾಕ್ಬೋದು. ನೀವು ಇನ್ನೊಂದು ಏನು ಮಿಸ್ಟೇಕ್ ಮಾಡ್ತೀರ ಅಂದ್ರೆ, ಇನ್ನೂ 3 ತಿಂಗಳೈತಿ, 2 ತಿಂಗಳೈತಿ, 1 ತಿಂಗಳಿರಾಗಲೇ ಪ್ರಾಕ್ಟೀಸ್ ಮಾಡೋಣ ಅಂತೇಳಿ ಅನ್ಕೋಬೇಡ್ರಿ ಸ್ನೇಹಿತರೆ. ಯಾಕಂದ್ರೆ ಕಾಂಪಿಟೇಷನ್ ಭಾಳ ಐತಿ ಈಗ. ನೀವು ಎಷ್ಟು ಈಗಿಂದ ಸ್ಟ್ರಗಲ್ ಮಾಡ್ತೀರಿ, ನಾನು ಚೆಸ್ಟ್ ಇಲ್ಲ ಅನ್ನೋರು ಸ್ವಲ್ಪ ಫುಡ್ಡನ್ನು ಜಾಸ್ತಿ ಚೆನ್ನಾಗಿ ತಿನ್ನಿರಿ, ತಕ್ಕಂತೆ ವರ್ಕೌಟ್ ಮಾಡಿರಿ ಸ್ನೇಹಿತರೆ. ಆರಾಮ್ ಸರಿ ಇಂಪ್ರೂವ್ಮೆಂಟ್ ಆಗತ್ತೆ ನಿಮ್ಮದು. ಮತ್ತು ರನ್ನಿಂಗ್ ನೀವು ಎಲ್ಲಿ ನಾವು ಹೋದ ಸಲ ರ್ಯಾಲಿ ಎಕ್ಸಲೆಂಟ್ ಹೊಡೆದಿನಿ, ಈ ಸಲ ಹೊಡಿತೀನಿ ಅಂತ ಓವರ್ ಕಾನ್ಫಿಡೆಂಟ್ ಇಟ್ಕೊಳಕ್ಕೆ ಹೋಗ್ಬೇಡ್ರಿ ಸ್ನೇಹಿತರೆ. ಯಾಕಂದರೆ ಈ ವರ್ಷ ಯಾರು ಜಾಯ್ನ್ ಆಗಬೇಕು, ಆರ್ಮಿ ವರ್ದಿ ಬಟ್ಟೆ ಹಾಕೋಬೇಕಂತ ಅನ್ಕೊಂಡಿರ್ತಾರೆ, ಅವರು ಹೆವಿ ಪ್ರಾಕ್ಟೀಸ್ ಮಾಡಿರ್ತಾರೆ. ಬಟ್ ಓವರ್ ಕಾನ್ಫಿಡೆಂಟ್ ಇಟ್ಕೊಳಕ್ಕೆ ಹೋಗ್ಬೇಡ್ರಿ ಸ್ನೇಹಿತರೆ ಯಾರು. ಪ್ರತಿದಿನ ನಿಮ್ಮ ಪ್ರಾಕ್ಟೀಸ್ ಕಂಟಿನ್ಯೂ ಇರಲಿ. ಏನಾದರೂ ಡೌಟ್ಗಳಿದ್ದರೆ ನನಗೆ ಸಂಪರ್ಕಿಸ್ರಿ ಸ್ನೇಹಿತರೆ. ಮತ್ತು ಇದ್ರ ಗ್ರೌಂಡ್ ಬಗ್ಗೆ ಹೇಳ್ಬೇಕಂದ್ರೆ ಸ್ನೇಹಿತರೆ, 2018-19 ಏನು ನಡೆದಿತ್ತು, ನಮ್ಮ ಅಕಾಡೆಮಿಯಿಂದ ಹುಡುಗರು ಸಾಕಷ್ಟು ಜನ ಇಲ್ಲಿ ರ್ಯಾಲಿ ಪಾಸ್ ಆಗ್ಯಾರ ಕೂಡ ಸ್ನೇಹಿತರೆ. ಇದು ಲಕ್ಕಿ ಗ್ರೌಂಡ್ ಅಂತ ಹೇಳ್ಬೋದು ಸ್ನೇಹಿತರೆ ನಿಮ್ಗೆ. ಯಾಕಂದ್ರೆ ಭಾರಿ ಬೆಸ್ಟ್ ಐತಿ ಗ್ರೌಂಡ್. ನಾವು ಏನು ಅನ್ಕೊಂಡ್ಬಿಡ್ತೀವಿ, ಸಡನ್ಲಿ ಬರೋಣ ಇಲ್ಲಿ ಸಾಂದ್ ಐತಪ್ಪ ಗ್ರೌಂಡು, ಆರಾಮ್ ಓಡ್ಬೋದು. ಬಟ್ ಸಾಂದ್ ಯಾವುದೂ ಇಲ್ಲ ಸ್ನೇಹಿತರೆ.
400 ಮೀಟ್ರ್ ಟ್ರ್ಯಾಕ್ ಇದ್ದೇ ಇರ್ತೈತಿ, ಯಾವುದು ಜಾಸ್ತಿ ಕಡಿಮೆ ಏನೂ ಇರಂಗಿಲ್ಲ ಸ್ನೇಹಿತರೆ. ಬಟ್ ನೀವು ಆರಾಮ್ ಈಸಿಯಾಗಿ ನೀವು ಪ್ರಾಕ್ಟೀಸ್ ಮಾಡ್ಬೋದು. ನಾವೇನು ಮಾಡ್ಕೊಂಡ್ಬಿಡ್ತೀವಿ, ಇಲ್ಲ ಇಲ್ಲಿ ನೋಡಿದ ತಕ್ಷಣ ಸಾಂದೈತಿ ಅನ್ಕೋತೀವಿ, ಬಟ್ ಗ್ರೌಂಡ್ ದೊಡ್ಡದೇನೈತಿ. ಬಟ್ ನೀವು ಸರಿಯಾಗಿ ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ, ಏನಾಗಂಗಿಲ್ಲ. ಯಾಕಂದ್ರೆ ರಿಪಿಟೇಷನ್ ನೀವು ಏನು ಡೈಲಿ ಪ್ರಾಕ್ಟೀಸ್ ಮಾಡ್ತೀರಿ, ಗ್ರೌಂಡ್ ಇಲ್ಲಿ ಒಳಗಡೆ ಪ್ರಾಕ್ಟೀಸ್ ಮಾಡಕ್ಕೆ ಹೋಗ್ಬೇಡ್ರಿ ಸ್ನೇಹಿತರೆ. ಆಲ್ಮೋಸ್ಟ್ ಇಲ್ಲಿ ದಂಡಿಗೆ ಹಚ್ಚಿ ಪ್ರಾಕ್ಟೀಸ್ ಮಾಡಿರಿ. ನೀವು ಎಷ್ಟು ದಂಡಿಗೆ ಹಚ್ಚಿ ಡೈಲಿ ಪ್ರಾಕ್ಟೀಸ್ ಮಾಡ್ತೀರಿ ರನ್ನಿಂಗ್, ಅಷ್ಟು ನಿಮಗೆ ಡೈಲಿ ಯೂಸ್ ಆಗುತ್ತೆ. ಯಾಕಂದ್ರೆ ನಾಳೆ ರ್ಯಾಲಿಗೆ ಹೊಡಿಬೇಕಾದ್ರೆ ನಿಮ್ಗೆ ಅನುಕೂಲ ಆಗತ್ತೆ. ಯಾಕಂದ್ರೆ ನಾವು ಡೈಲಿ ಅಲ್ಲೇ ಪ್ರಾಕ್ಟೀಸ್ ಮಾಡಿಬಿಟ್ಟೇವು ಅಂದ್ರೆ ನಮ್ಗೆ ಅದೇ ರೂಢಿ ಕೂತು ಬಿಡ್ತೈತಿ. ಬಟ್ ಆ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇವಾಗ ಏನು ಅಗ್ನಿವೀರ ರ್ಯಾಲಿ ನಡೆಸ್ತಾರೆ ಸ್ನೇಹಿತರೆ, ಒಂದು ಬ್ಯಾಚಲ್ಲಿ ನಿಮಗೆ 100 ಜನ ಬಿಡ್ಬೋದು, 110 ಬಿಡ್ಬೋದು, ಬಟ್ ಹೇಳಕ್ಕೆ ಬರಂಗಿಲ್ಲ ಆಲ್ಮೋಸ್ಟ್. ಯಾಕಂತಂದ್ರೆ 100 ಜನ ಒಳಗಿದ್ರು ಆರಾಮ್ ಕ್ಲಿಯರ್ ಮಾಡ್ಕೋಬೋದು. ಯಾಕಂದ್ರೆ ಇದು ಬೆಸ್ಟ್ ಟ್ರ್ಯಾಕ್ ಐತೆ, ಆರಾಮ್ ನೋಡ್ಬೋದು ಸ್ನೇಹಿತರೆ ವಿಡಿಯೋದಲ್ಲಿ ಪೂರಾ ಸಂಪೂರ್ಣವಾಗಿ. ಸ್ನೇಹಿತರೆ ನೋಡ್ಬೋದು, ನೀವು ಟ್ರ್ಯಾಕ್ ಯಾವ ರೀತಿ ಪೂರಾ ಐತೆ ಅಂತ ಹೇಳಿ ಇಲ್ಲಿ ಪೂರಾ ನಿಮಗೆ ವಿಡಿಯೋದಲ್ಲಿ ಕಾಣ್ತಾ ಸ್ನೇಹಿತರೆ. ಯಾಕಂದ್ರೆ ಭಾರಿ ಮಸ್ತ್ ಟ್ರ್ಯಾಕ್ ಐತಿ, ಏನು ಇದ್ರೊಳಗೇನು ಸಂಶಯ ಪಡುವಂಥದ್ದು ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಯಾಕಂದ್ರೆ ಈಗ ಮಳೆಗಾಲ ಐತಿ, ಮಳೆಗಾಲ ಮುಗಿತಂದ್ರೆ ಮುಂದೆ ಕೂಡ ಥಂಡಿದಿಂದಾಗ ಏನಾಗತ್ತೆ ಸ್ನೇಹಿತರೆ, ಆರಾಮಾಗಿ ಓಡ್ಬೋದು ನೀವು. ಯಾಕಂದ್ರೆ ನೀವು ಡೈಲಿ ಸಿಂಥೆಟಿಕ್ ಟ್ರ್ಯಾಕ್ನಾಗ ಮತ್ತು ಇಲ್ಲಿ ಮಡ್ ಟ್ರ್ಯಾಕ್ನಾಗ ಪ್ರಾಕ್ಟೀಸ್ ಮಾಡಿದ್ರಂದ್ರೆ ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಬಟ್ ಡೈಲಿ ನೀವು ಏನು ಬೆಳಗಾವಿ ಏರೋದವ್ರು ಅದಿರಿ, ಡೈಲಿ ಮಡ್ ಟ್ರ್ಯಾಕ್ನಾಗ ಪ್ರಾಕ್ಟೀಸ್ ಮಾಡೋದು ಒಂದು ಒಳ್ಳೇದಂತ ಹೇಳ್ತೀನಿ ಸ್ನೇಹಿತರೆ. ನೀವು ನೋಡ್ಬೋದು ಈ ಕಾರ್ನರ್ ಏನೈತೆ ಸ್ನೇಹಿತರೆ, ಸೇಮ್ ಎಲ್ಲ ಬರ್ತೈತಿ. ನೀವು ಏನು ಡೈಲಿ ನಿಮ್ಮ ಊರಾಗಲಿ ಎಲ್ಲಿ ಪ್ರಾಕ್ಟೀಸ್ ಮಾಡ್ತಿರ್ತಿಲ್ಲ, ಗ್ರೌಂಡ್ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಕಾರ್ನರ್ ಜಾಸ್ತಿ ಪ್ರಾಕ್ಟೀಸ್ ಮಾಡ್ಕೋರಿ. ಯಾಕಂದ್ರೆ ನಾಳೆ ನಿಮ್ಮ ಟೈಮಿಂಗ್ ಸೇವ್ ಆಗೋದು ಅಲ್ಲೇ. ನೀವು ಏನಿಲ್ಲಪ್ಪ ಅಂತಂದ್ರೆ 1600 ಮೀಟರ್ ಸ್ನೇಹಿತರೆ 3-4 ನಿಮಿಷದಲ್ಲಿ ನೀವು ಕಂಪ್ಲೀಟ್ ಮಾಡ್ತೀರಿ 3 ರೌಂಡ್. ಬಟ್ ಕೊನೆ ರೌಂಡ್ ಏನಿರ್ತದೆ ಸ್ನೇಹಿತರೆ, ಅಲ್ಲಿ ನೀವೇನು ಮಾಡ್ತೀರಿ, 1 ನಿಮಿಷ ಒಳಗೆ ಕಂಪ್ಲೀಟ್ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. ಬಟ್ ನೀವು ಡೈಲಿ ಹೆಂಗೆ ಪ್ರಾಕ್ಟೀಸ್ ಮಾಡ್ತಿರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೀವು ಏನು ಮಾಡ್ಬೇಕಂದ್ರೆ ಸ್ನೇಹಿತರೆ, ಇಲ್ಲಿ ಏನು ಪ್ರಾಕ್ಟೀಸ್ ಮಾಡ್ತಿಲ್ಲ ನೀವು, ಪ್ರಾಕ್ಟೀಸ್ ಆದರೂ ಕೂಡ ನೀವು ಸ್ನೇಹಿತರೆ ರಿಪಿಟೇಷನ್ 200, 400, 800, 600, ನೀವು 1000 ಮೀಟ್ರ್ ಎಷ್ಟು ರಿಪಿಟೇಷನ್ ಜಾಸ್ತಿ ಆಗ್ತೀರಿ ಅಲ್ಲಿ ನಿಮ್ಮಲ್ಲಿ ತೈಸ್ ಇಂಪ್ರೂವ್ಮೆಂಟ್ ಆಗ್ತಾವೆ ಸ್ನೇಹಿತರೆ. ಯಾವ ರೀತಿ ಅನ್ನೋದು ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮ್ಗೆ ಡೈಲಿ ಒಂದೊಂದು ವೀಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ, ನಿಮ್ಗೆ ಹೆಲ್ಪ್ ಆಗಲಿ ಅಂತ ರ್ಯಾಲಿಗೋಸ್ಕರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ Indian Army Coaching Centre YouTube channel ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನಿಮ್ಗೆ ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ ಸ್ನೇಹಿತರೆ. ಕ್ಯಾಂಪ್ ಬಗ್ಗೆ ಏನು ಹೇಳಿನ ಸ್ನೇಹಿತರೆ, ಅದ್ರ ಒಂದು ಮಾಡ್ಕೋ ಇಲ್ಲೇ 3 ತಿಂಗಳು ಮಾಡ್ಬೇಕಂತ ಮಾಡೇವಿ. ಬಟ್ ಇಲ್ಲಿ ಒಂದು ವಸತಿ ಇರುವಂಥದ್ದು ಸೌಲಭ್ಯ ಸಿಕ್ತಂದ್ರೆ ಆದಷ್ಟು ಜಲ್ದಿನ ಮಾಡ್ತೀನಿ. ಯಾಕಪ್ಪ ಅಂತಂದ್ರೆ ನೀವು ಅಲ್ಲೇ ರಾಯಚೂರು ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಬೀದರ್ ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು ಸ್ನೇಹಿತರೆ, ಆ ಕಡೆಯಿಂದ ಏನು ಬರ್ತಿರಲ್ಲ, ಅಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ಇಲ್ಲಿ ವಸತಿದು ಒಂದು ಸ್ವಲ್ಪ ನಮಗೂ ಅಷ್ಟು ಗೊತ್ತಿಲ್ಲ. ಬಟ್ ಏನಾದರೂ ಸಿಕ್ತಂದ್ರೆ ಆದಷ್ಟು ಜಲ್ದಿನೇ ನಿಮಗೆ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೆ ನಿಮಗೆ ಹೊಸ ಬ್ಯಾಚ್ ಸ್ಟಾರ್ಟ್ ಐತಿ, ಬಂದು ಪ್ರಾಕ್ಟೀಸ್ ಕೂಡ ಮಾಡ್ಬೋದು. ನಮ್ಮ ಬಿಜಾಪುರಲ್ಲಿ ಏನು ಪ್ರಾಕ್ಟೀಸ್ ಕೊಡ್ತೇವೆ, ಸಿಂಥೆಟಿಕ್ ಟ್ರ್ಯಾಕ್ನಾಗ ಕೊಡ್ತೇವೆ ಸ್ನೇಹಿತರೆ, ಬಂದು ಅಲ್ಲಿ ತನಕನೂ ಕಂಟಿನ್ಯೂ ಪ್ರಾಕ್ಟೀಸ್ ಮಾಡ್ಬೋದು. ಬಟ್ ಏನಾದರೂ ಸಿಕ್ತಂದ್ರೆ ಇಲ್ಲೇ ನಿಮಗೆ ಕಂಟಿನ್ಯೂ ಪ್ರಾಕ್ಟೀಸ್ ಅಂತೂ ಮಾಡಿಸ್ಕೊಡ್ತೀವಿ ಸ್ನೇಹಿತರೆ. Thank you, Jai Hind.